ಹಲ್ಲುಗಳು ಬೀಳದ, ನಖಕೇಶಗಳೂ ಈಗಲೂ ಬೆಳೆಯುತ್ತಿರುವ ಈ ಮಮ್ಮಿ ನಮ್ಮ ದೇಶದಲ್ಲಿದೆ. ಇದು ಗಿಯು ಮಾನೆಸ್ಟ್ರಿ ಅಂದ್ರೆ ಬುದ್ಧ ವಿಹಾರ. ಹಿಮಾಚಲ ಪ್ರದೇಶದ ಸ್ಪಿಟಿ ಜಿಲ್ಲೆಯಲ್ಲಿರುವ ಈ ಬುದ್ಧ ವಿಹಾರ ಇರುವುದು ಭಾರತ ಚೀನಾ ಗಡಿಯ ಅಂಚಿನಲ್ಲಿ. ಇಲ್ಲಿ ಎಡಕ್ಕೆ ಬಲಕ್ಕೆ ಕಾಣುವ ಬೆಟ್ಟಗಳು ಭಾರತಕ್ಕೆ ಸೇರಿದ್ದು, ಮಧ್ಯದಿಂದ ಆಚೆ ಕಾಣುವ ಬೆಟ್ಟವೇ ಚೀನಾದ ಗಡಿ. ಇಲ್ಲಿ ನಾವು ಐಫೋನ್ ಬಳಕೆ ಮಾಡಿದರೆ ಅದು ಚೀನಾದ ಸಮಯವನ್ನು ತೋರಿಸಿದ್ದನ್ನು ಕಂಡು ನಾವು ಚಕಿತರಾಗಿದ್ದೆವು. ನಮಗೆ ಮುಖ್ಯವಾಗಿ ಬೇಕಾದ ವಿಷಯ ಈ ಕೊಠಡಿಯಲ್ಲಿದೆ, ಅದೇ ಈ ಮಮ್ಮಿ. ಇವರ ಹೆಸರು ಸಂಗಾ ತೇನ್ಜಿನ್. ಸ್ವತಃ ಮಮ್ಮಿಯಾಗಿರುವ ಇವರು 500 ವರ್ಷಗಳ ಹಿಂದೆ ಧನ್ಯಕ್ಕಾಗಿ ಧ್ಯಾನದ ದಾಸರಾಗಿ ಟಿಬೆಟ್ನಿಂದ ಇಲ್ಲಿಗೆ ಬಂದವರು. ಸ್ಥಳೀಯ ಜಾನಪದ ಕಥೆಯೊಂದರ ಪ್ರಕಾರ ಸಂಗಾ ತೇನ್ಜಿನ್ ಚೇಳುಗಳಿಂದ ಗ್ರಾಮಸ್ಥರನ್ನ ರಕ್ಷಿಸುವುದಕ್ಕೆ ತಮ್ಮ ಪ್ರಾಣ ತ್ಯಾಗ ಮಾಡಿದರು ಎಂಬ ನಂಬಿಕೆ ಗಾಢವಾಗಿದೆ. ಇದರ ಸತ್ಯಾಸತ್ಯತೆ ಈಗ ಅಪ್ರಸ್ತುತ. 1975ರಲ್ಲಿ ಈ ಮಮ್ಮಿಯನ್ನ ಪತ್ತೆ ಹಚ್ಚಲಾಯಿತು. ಈಜಿಪ್ತಿಯನ್ ಮಮ್ಮಿಫಿಕೇಶನ್ಗೂ ಈ ಮಮ್ಮಿಫಿಕೇಶನ್ಗೂ ತುಂಬಾನೇ ವ್ಯತ್ಯಾಸ ಇದೆ. ಈಗಲೂ ಈ ಮಮ್ಮಿಯನ್ನ ಯಾವುದೇ ರಾಸಾಯನಿಕಗಳನ್ನು ಬಳಸದೆ ನೈಸರ್ಗಿಕವಾಗಿ ಸಂರಕ್ಷಿಸಲಾಗಿದೆ. ವಿಶೇಷ ಅಂದರೆ ಇದರ ಹಲ್ಲುಗಳು ಬಿದ್ದಿಲ್ಲ ಮತ್ತು ಇದರ ತಲೆ ಕೂದಲು ಹಾಗೂ ಉಗುರುಗಳು ಈಗಲೂ ಬೆಳೆಯುತ್ತಲಿವೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದೀರೆಂದು ನಾನು ಭಾವಿಸುತ್ತಾ ಇನ್ನಷ್ಟು ರೋಚಕತೆಯೊಂದಿಗೆ ಮತ್ತೆ ಸಿಗ್ತೀನಿ.